ನಮ್ಮ ಯಜಮಾನ್ರಿದ್ದಾಗ ಏನು ಯಾತಕ್ಕೂ ಹೋಗೋದಿಲ್ಲ ರೀ, ಮನ್ಯಾಗ ಅಷ್ಟೇ ವರ್ಕ್ ಮಾಡ್ತಿದ್ದೀವಿ, ಮನೆ ಕೆಲಸ ಅಷ್ಟೇ.
ಹ್ಞೂ ಹ್ಞೂ
ಮತ್ತು ಅವರೆಲ್ಲ ತೀರ್ಕೊಂಡಿಂದ್ರಿ ಎಲ್ಲ ಕೆಲ್ಸಕ್ಕೆ ಹೊಂಟಿರೋದು ನಾವು ಹೊರಗೆ. ಸಣ್ಣ ಸಣ್ಣರೇನ್ರಿ, ಏಳು ಏಳು ತಿಂಗಳು, ಎರಡು ವರ್ಷ ಮೂರು ವರ್ಷ ಇದ್ದಂಗನ ತೀರ್ಕೊಂಡ್ರಿ. ಸಣ್ಣಳು ಏನು ಏಳು ತಿಂಗ್ಳಕ್ಕಿದ್ಲು ರೀ.
ಹೆಣ್ಮಕ್ಳು ರೊಕ್ಕನ ಕೂಡಿಸಿ ಕೂಡಿಸಿಟ್ಟು ಉದ್ಧಾರ ಮಾಡೋದ ಹೆಣ್ಮಕ್ಳು ರೀ. ನಾವು ಬಂದಾಗ ರೀ ಉಣ್ಣಾಕ ಇದ್ದಿದ್ದಿಲ್ಲ ರೀ.
ಹ್ಞೂ
ನಾವು ನಾವು ನಾ ಬಂದಾಗ ರೀ ನಮ್ಮ ನಮ್ಮ ಗಂಡ ಮನ್ಯಾಗ ರೀ.
ಎಲ್ಲಿ ಇಲ್ಲಿಗೆ ಈ ಊರಿಗೆ ಹಾಂ
ಹ್ಞೂ
ನಮ್ಮ ನಾವು ಹಂಗೆ ಹಿಂಗೆ ಬೆಳೀತಾ ಬೆಳೀತಾ ಬಂದೀವಿ ರೀ ಈಗ.
ನಮಗೆ ಯಾಕೆ ದುಡ್ಡು ಉಳ್ಸಕ್ಕೆ ಆಗ್ತಿಲ್ಲ ಮಗದ?
ನೀವು ಯೋಚನೆ ಮಾಡಾಕ್ರಿ, ನೀವು ಯೋಚನೆ ಮಾಡಾಕು ಖರ್ಚು ಕಮ್ಮಿ ಮಾಡ್ಬೇಕು.
ಅಲ್ಲ, ಅದ ಹೇಳ್ಕೊಡ್ರಿ ಅಂತ ನಾವು ನಿಮ್ಮನ್ನ ಕೇಳ್ತಾ ಇರೋದು. ಹೆಂಗೆ ಉಳ್ಸೋದು ಅಂತ. ಜೀರಿಗೆ ಡಬ್ಬೆಗೆ ಹಾಕ್ಬೇಕು, ಸಾಸ್ವಿ ಡಬ್ಬೆಗೆ ಹಾಕಿ ಹಾಕ್ಬೇಕು, ಏನು ಉಪ್ಪಿನ ಡಬ್ಬೆಗೆ ಹಾಕಿದ್ರೆ ಡಬಲ್ ಆಗುತ್ತಾ?
ಖರ್ಚು ಯಾವ ಡಬ್ಬೆ ಉಪ್ಪಿನ ಡಬ್ಬ್ಯಾಗ ಹಾಕಿದ್ರೆ ನೀರಾಗಿ ಹೋಗತ್ರಿ. ಉಪ್ಪಿನ ಡಬ್ಬ್ಯಾಗ ಹೆಂಗಿರ್ತತ್ರಿ ಇದು?
ನೊಂದರು ಬೆಂದರು ಚಾರ್ಲಿ ಚಾಪ್ಲಿನು ಲೋಕವನ್ನು ನಗಿಸಲಿಲ್ಲವೇ?
ಅಮ್ಮ ಏನಮ್ಮ ಇದು ಮಾಡಕ್ ಕುಂತೀರ?
ಜಿಗಟು ರೊಟ್ಟಿ ಜಿಗಟು ಮುದ್ದೆ ಮಾಡ್ತಾರಲ್ಲ, ಮುದ್ದೆ ಥರ ಮಾಡ್ಕೋಬೇಕು.
ಹಾಂ, ಫಸ್ಟ್ ರೊಟ್ಟಿ ಜಿಗಿ ಹಾಕ್ಬೇಕಂದ್ರೆ ಹಿಂಗೆ ಮಾಡ್ಬೇಕು.
ಹ್ಞೂ ಹ್ಞೂ
ಹೌದು ರೀ,
ಜೋಳದ ಜೋಳದ ರೊಟ್ಟಿ ಇದು.
ಹ್ಞೂ ಜೋಳ
ಹೌದು ಹೌದು ರೀ. ಅದು ಇಲ್ದೆ ರೊಟ್ಟಿ ಮಾಡಕ್ಕೆ ಬರೋದಿಲ್ಲ ರೀ.
ಇದನ್ನ ಹಾಕ್ಯಂದು ಒಣ ಹಿಟ್ಟು ಜಿಗಿಟು ನಮ್ಗೆ ಎಷ್ಟು ಬೇಕೋ ಅಷ್ಟು ನಾದ್ಕ್ಯಂದು ರೊಟ್ಟಿ ಮಾಡೋದು.
ಹಾಂ
ಮುದ್ದೆ ಮಾಡ್ಕೊಂಡಂಗೆ ಮಾಡ್ಕ್ಯಂದು ಮುದ್ದೆ ಮಾಡ್ತಾವಲ್ಲ ನಾವು ಆ ಥರ.
ಹಾಂ ಹಾಂ ಅಂತ
ನೀರು ಎಲ್ಲ ಕುದಿಸಿ ಹಿಟ್ಟು ಹಾಕಿ ಮುದ್ದೆ ಮಾಡ್ತಾವಲ್ಲ ಆ ಥರ ಮುದ್ದೆ ಮಾಡ್ತೀವಿ.
ಫಸ್ಟ್ ಮುದ್ದೆ ಮಾಡಿದ್ದ ಮಾಡ್ಕೋಬೇಕು ಜೋಳದ ಹಿಟ್ಟಿಂದ.
ಹ್ಞೂ
ಹೌದು ರೀ, ಹೌದು.
ಆಮೇಲೆ ಇದಕ್ಕೆ ಒಣ ಹಿಟ್ಟು ಹಾಕಿ ಕಲ್ಸ್ಕೊಂಡು ರೊಟ್ಟಿ ಮಾಡೋದು.
ಹಾಂ
ಹ್ಞೂ ರೀ.
ಓ, ಡೈರೆಕ್ಟ್ ನೀರು ಹಾಕಿ ಹಿಟ್ಟಿಗೆ ನೀರು ಹಾಕಿ ಕಲಸಿ ರೊಟ್ಟಿ ಮಾಡಕ್ಕೆ ಬರಲ್ಲ.
ಇಲ್ಲ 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 ಬರೋದಿಲ್ಲ ರೀ.
ಹಸೆ ನೀರು ಆಗುತ್ತಲ್ರಿ, ಹಾಂ ಬರೋದು.
ಹಾಂ, ನಿಮ್ದು ಇದೇ ಊರ್ರಿ ಅಮ್ಮರ?
ಹ್ಞೂ ರೀ,
ರಾಣೆಬೆನ್ನೂರು ರೀ ಇದವ್ರು.
ರಾಣೆಬೆನ್ನೂರು.
ಹ್ಞೂ,
ಎಷ್ಟು ವರ್ಷದಿಂದ ಬರ್ತೀರ ಅಮ್ಮರ ನೀವು ಇಲ್ಲಿ?
ಈಗಾಗಲೇ ಹತ್ತು ವರ್ಷ ಆತು. ಹ್ಞೂ
ಹಾಂ,
ಹೌದು ರೀ. ಮೂವತ್ತು ವರ್ಷದ ಬರೋದ ರೀ.
ಹತ್ತು ವರ್ಷ ಆತ್ರಿ ನಾವು ಬರಕತ್ತಿ.
ಹತ್ತು ವರ್ಷ ಆಯ್ತು ಅಮ್ಮರ.
ಹ್ಞೂ ಅಲ್ಲಿ ಇಂಜಿನಿಯರ್ ಕಾಲೇಜ್ನಾಗ ಮಾಡ್ತಿದ್ದೆ ಚಪಾತಿ ಮಾಡಿ.
ಫಸ್ಟ್ ಎಲ್ಲಿ ಮಾಡ್ತಿದ್ರಿ? ಹಾಂ, ಚಪಾತಿ ಮಾಡ್ತಿದ್ರಿ. ಬಟ್ ಇಲ್ಲಿ ಹತ್ತು ವರ್ಷ ಆಯ್ತು ಬರಕ್ಕಂತು.
ಹ್ಞೂ
ಪಗಾರ ಕರೆಕ್ಟ್ ಕೊಡಲ್ಲ ಅಂತ ಅಮ್ಮರು.
ಏ ಕೊಡ್ತಾರೆ, ಪಗಾರಕ್ಕೆ ಏನು ತೊಂದ್ರೆ ಇಲ್ರಿ, ದಿವಸ ಕೊಡ್ತಾರೆ ಹಿಂದೂಡಾಗ.
ಹಾಂ,
ನಮ್ಮ ದಿನಾನೇ ರೀ ಪಗಾರ ರೀ.
ಹ್ಞೂ ದಿನ
ದಿನ ಪಗಾರ.
ಹ್ಞೂ,
ಇಡ್ತಾರಲ್ರಿ ಕೈ ಮೇಲೆ.
ನಿಮಗಮ್ಮ ಮಕ್ಕಳು?
ನಮಗೆ ನಾಲ್ಕು ಜನ ಅದಾರ ಹೆಣ್ಮಕ್ಳು.
ನಾಲ್ಕು ಜನ ಅದಾರ. ಹಾಂ, ಏನು ಮಾಡ್ತಾರಮ್ಮ ಅವರು?
ಎಲ್ಲ ಮದುವೆ ಮಾಡಿ ಗಂಡ ಮನೆಗೆ ಕಳ್ಸನ್ರಿ.
ಹ್ಞೂ ಹ್ಞೂ
ಹೆಣ್ಮಕ್ಳು ಗಂಡ್ಮಕ್ಳು
ಗಂಡು ಮಕ್ಕಳಮ್ಮ?
ಗಂಡ್ಮಕ್ಳು ಇಲ್ರಿ, ಗಂಡ್ಮಕ್ಳು ಇಲ್ರಿ.
ಹಾಂ,
ಅವ್ರಿಗೆ ನಾಲ್ಕು ಜನ ಹೆಣ್ಮಕ್ಳು ರೀ.
ಬರೀ ಇಲ್ಲಿ ಕೆಲ್ಸಕ್ಕೆ ಬಂದು ಹಿಂಗತೆ ಮಾಡಿ ಮದುವೆ ಮಾಡಿ ಕೊಟ್ರಿ ನಾಲ್ಕು ಮಂದಿ ಜನನ.
ಹ್ಞೂ ಹ್ಞೂ ರೀ,
ಅವ್ರ ಮನೆಯವರು ಸಣ್ಣ ಮಕ್ಳು ಇದ್ದಾಗನ ತೀರ್ಕೊಂಡ್ರಿ.
ಸಣ್ಣ ಇದ್ರೆ ಇನ್ನೂ ಅವ್ರು.
ಅಲ್ಲಮ್ಮ, ನಾಲ್ಕು ಜನ ಮದುವೆ ಮಾಡಿ ಕೊಟ್ಟಿರಿ, ಬರೀ ಇಲ್ಲಿ ರೊಟ್ಟಿ ಮಾಡಕ್ಕೆ ಬಂದು ಹೆಂಗಮ್ಮ?
ಹ್ಞೂ
ಇವತ್ತು ನಾವು ಅಷ್ಟೆಲ್ಲ ದುಡಿದ್ರೂ ಎರಡು ರೂಪಾಯಿ ಉಳ್ಸೋಕ್ಕಾಗಲ್ಲ, ನೀವು ಹೆಂಗೆ ಉಳಿಸ್ತೀರಿ ಅಂತ?
ಎಲ್ಲ ಸಣ್ಣ ಸಣ್ಣ ವಯಸ್ಸಿಗೆ ಮಾಡಿಬಿಟ್ರಿ ಮದುವೆನ.
ಹಾಂ, ಅಲ್ಲ ಕಲ್ಕೋಬೇಕು ಆ್ಯಕ್ಚುಲಿ ನಾವು ನಿಮ್ಮಂಥವ್ರು ನೋಡಿ.
ಹ್ಞೂ
<laughs>
ಏನು ಊಟಕ್ಕೆ ಕೊಡ್ತಾರ್ರಿ, ಎಲ್ಲ ಮಾಡ್ತಾರೆ.
ಎಷ್ಟಮ್ಮ ಇವ್ರಿಗೆ ಪೇಮೆಂಟ್? ಹಾಂ
ಖರ್ಚು ಏನು ಇರ್ತೈತ್ರಿ, ಊಟ ಮಾಡ್ತೇವೆ ರೀ ಇವ್ರು ಕೊಟ್ಟಿದ್ದ.
ಹಾಂ,
ಮನೆ ಖರ್ಚಿಗೆ ಅಷ್ಟೇ ಅಷ್ಟೇ ಅಷ್ಟೇ.
ಹೆಂಗಂತಂದು ನಾಳೆ ಹೋಗಿ ನನ್ನ ಹೆಂಡತಿಗೆ ಹೇಳ್ಬೇಕಮ್ಮ ನಾನು, ನೋಡು ಕಲಾವತಿ ಅಮ್ಮರ್ ಕಳಿ ತೋರಿಸ್ಕೊಟ್ಟಾರ ರೊಕ್ಕ ಕೂಡಿಡು ಹಿಂಗತೆ ಅಂತಂದು. ತಿಂಗಳ ಎಷ್ಟು ಬರ್ತಿತ್ತು, ಹೆಂಗ್ ಕೂಡಿಡ್ತಿದ್ರ?
ಎಲ್ಲ ಸಾಲ ತಗ್ಸ್ಕೊಂತಿದ್ದೀವಿ ರೀ.
ಹ್ಮ್
ಸಾಲ ತಗ್ಸ್ಕೊಂಡು ಅಮೌಂಟ್ ಎಲ್ಲ ತಕ್ಕಂದು ಆಮೇಲೆ ಹಿಂದಿಂದ ವಾರ ವಾರ ತಿಂಗಳ ಇವತ್ತು ಕಂತಿನಂತೆ ಕಟ್ತಿದ್ದೀವಿ ರೀ.
ಹಾಂ
ಕಂತು ಮಾಡ್ಕೊಂತಿದ್ದೀವಿ ರೀ, ಕಟ್ತಿದ್ವಿ.
ಹ್ಮ್ ಅಂದ್ರೆ ಮನೆ
ಸಂಘ ಒಂದು ಇರ್ತಾವಲ್ಲ ರೀ, ಈಗ ಸಂಘದಾಗ ದುಡ್ಡು ಕೊಡ್ತಾರೆ.
ಸಂಘದಾಗ ದುಡ್ಡು ತಗೊಂತಿದ್ರಿ ಸಾಲ ತಗೊಂಡ್ ಕಟ್ಕೊಂತ ಹೋಗೋ ತಿಂಗಳ.
ಹ್ಞೂ ಹ್ಞೂ ರೀ. ಹ್ಞೂ ಕಟ್ಕ್ಯಂತ ಹೋಗ್ತಿದ್ದೆ ರೀ, ವಾರ ತಿಂಗಳು ಕಟ್ಕ್ಯಂತ ಹೋಗ್ತಿದ್ವಿ.
ಹಾಂ
ಸ್ವಂತ ಐತ್ರಿ, ಮನಿದೇನು ತಾಪತ್ರ ಇಲ್ರಿ.
ಹಾಂ
ಒಂದು ಹಂಗೆ ಅಂಗಡಿ ಐತ್ರಿ, ಅಂಗಡಿ ಬಾಡ್ಗೆ ಕೊಟ್ಟವಿ.
ಹ್ಞೂ
ಅದು ಮಾಡ್ಕೊಂತ ಕಂತು ಕಟ್ಕ್ಯಂತ ಹೋಕ್ಕವ್ರಿ.
ಹ್ಞೂ
ಅದ್ರಾಗ ಸ್ವಲ್ಪ ಸ್ವಲ್ಪ ಉಳ್ಸ್ಕೊಂತ ಮನೆ ಖರ್ಚು ಮಾಡ್ಕ್ಯಂತ ಅದೇ ತಿಂಗ್ಳಿಗೆ ನಾವು ಎಷ್ಟು ತಗ್ಸ್ಕೊಂಡಿರ್ತಿದ್ವಿ ಅಷ್ಟು ಮೂರು ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ ಹಿಂಗೆ ತಗ್ಸ್ಕೊಂಡ್.
ಹ್ಞೂ ಹ್ಞೂ ಅಂದ್ರೆ ಸಾಲ ಕಟ್ಟಿ ಇಷ್ಟು ಎಕ್ಸ್ಟ್ರಾ ಉಳಿಸ್ತಿದ್ರಿ ಮತ್ತೆ? ಹಾಂ, ಸಾಲ ಕಟ್ಕೊಂತ ಹೋಗ್ತಿದ್ರಿ ನಾಲ್ಕು ಸಾವಿರ ಮೂರು ಸಾವಿರ.
ಅಲ್ರಿ, ಸಾಲ ಕಟ್ಕ್ಯಂತ ಹೋಗ್ತಿದ್ದೇವೆ ರೀ, ಉಳಿಸ್ತಿದ್ವಿ. ಹ್ಞೂ ಸಂಘದಾಗ ಹ್ಞೂ ಸಂಘದಾಗ ತಗ್ಸ್ಕೊಂತಿದ್ದಿದ್ರಲ್ರಿ, ಐವತ್ತು ಸಾವಿರ ತಗ್ಸಿದ್ರೆ ಅಲ್ಲಿಗೆ ಸಾವಿರದ ಇನ್ನೂರು ರೂಪಾಯಿ ಕಟ್ತಿದ್ವಿ.
ಹ್ಞೂ ಹ್ಞೂ
ಆಮೇಲೆ ವಾರಕ್ಕೆ ಆಮೇಲೆ ತಿಂಗ್ಳ ಮೂರು ಸಾವಿರ ಕಟ್ತಿದ್ವಿ, ಒಂದು ಕಡೆ ಆರು ಸಾವಿರ ಕಟ್ತಿದ್ವಿ. ಈಗಾದರೂ ಸಂಘದಾಗ ತಗ್ಸ್ಕೊಂಡವ್ರಿ ನಾವು ಎರಡು ಲಕ್ಷ ರೂಪಾಯಿ. ಈ ತಿಂಗ್ಳು ಒಂದು ತಿಂಗಳು ಒಂದನೇ ತಾರೀಕಿಗೆ ಮೂರು ಸಾವಿರ ಕಟ್ತೇವೆ ರೀ.
ಹ್ಞೂ
ಅಂಗಡಿ ಬಾಡ್ಗೆ ಬರ್ತದೆ ಎರಡೂವರೆ ಸಾವಿರ, ಅದು ಸೇರಿಸಿ ಕಟ್ತೇವೆ ರೀ.
ಹ್ಞೂ
ದುಡ್ದಿದ್ದು ತಾಯಿ ಮಗಳು ಎರಡು ಡ್ಯೂಟಿ ಮಾಡ್ತಾಳೆ ರೀ ಈಕಿ. ಅದು ಆಕಿದು ಎರಡು ಹೊತ್ತು ದುಡ್ದಿದ್ದು ಕಟ್ತೇವೆ, ನಂದು ಕಟ್ತೇನೆ.
ಹ್ಞೂ ಅಂದ್ರೆ ನಿಮ್ಮ ಮಗಳನ್ನು ನಿಮ್ಮ ಹತ್ರನೇ ಇದ್ದಾರೆ ಈಗ ಒಬ್ರು.
ಹ್ಞೂ ಹ್ಞೂ ಇದಾರೆ.
ಅಂದ್ರೆ ಅವ್ರ ಗಂಡಾರು ತೀರ್ಕೊಂಡಾರ ರೀ.
ಹ್ಞೂ
ತೀರ್ಕಂದಾರಲ್ರಿ, ಅದಕ್ಕೆ ಮತ್ತು ಅಲ್ಲಿ ಬಿಡ್ಲಾರ್ದೆ ಇಲ್ಲೇ ತಂದು ಇಟ್ಕೊಂಡಾರ.
ಹ್ಞೂ ಅವ್ರು ದುಡ್ದದ್ದು ಅವ್ರು ಆಗಲೇ ಹಾಸ್ಪಿಟ್ಲಲ್ಲಿ ವರ್ಕ್ ಹೋಗ್ತಾರೆ, ಮತ್ತು ಸಂಜೆ ಬಂದು ಇಲ್ಲಿ ಕೆಲಸ ಮಾಡ್ತಾರೆ.
ಹ್ಞೂ ನಾ ಹ್ಞೂ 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 ಕೆಲಸ ಮಾಡ್ತಾರೆ. ಹದಿನಾಲ್ಕನೇ ತಾರೀಕಿಗೆ ಆರು ಸಾವಿರ ಕಟ್ತೇವೆ ರೀ, ಒಂದನೇ ತಾರೀಕಿಗೆ ಮೂರು ಸಾವಿರ ಕಟ್ತೇವೆ.
ಹ್ಞೂ
ಆಮೇಲೆ ವಾರ ಸಾವಿರದ ಇಪ್ಪತ್ತು ರೂಪಾಯಿ ಕಟ್ತೇವೆ ಪ್ರತಿ ತಿಂಗಳು.
ಪ್ರತಿ ತಿಂಗಳು
ಅಲ್ಪ ಹ್ಞೂ ಅಲ್ಪ
ಊಟದ ಖರ್ಚು ಇಲ್ಲಿ ಆಗ್ಬಿಡುತ್ತೆ.
ಹಾಂ,
ಸ್ವಲ್ಪ ಮನೆ ಖರ್ಚು ಮಾಡ್ಕ್ಯಂತ ನೂರು ಇನ್ನೂರು ಮುನ್ನೂರು ಬೇಕಾದ್ರೆ ಮತ್ತೆ ಸಾಲ ತಗ್ಸ್ಕೊಂಡ್ ಕಟ್ಕ್ಯಂತ.
ಹ್ಞೂ ಹ್ಞೂ
ಹೆಣ್ಮಕ್ಳು ದುಡಿದ್ರೆ ಇವತ್ತು ರೀ, ಗಂಡು ಮಕ್ಳದ್ದು ಏನು ಆಗೋದಿಲ್ಲ ರೀ.
ಹಾಂ
ನೀ ನನ್ನೊಂದು ಹೇಳಿರಿ, ಹೆಣ್ಮಕ್ಳು ರೊಕ್ಕನ ಕೂಡಿಸಿ ಕೂಡಿಸಿಟ್ಟು ಉದ್ಧಾರ ಮಾಡೋದು ಹೆಣ್ಮಕ್ಳು ರೀ. ನಾವು ಬಂದಾಗ ರೀ ಉಣ್ಣಾಕ ಇದ್ದಿದ್ದಿಲ್ಲ ರೀ.
ಹಾಂ
ನಾವು ನಾವು ನಾ ಬಂದಾಗ ರೀ, ನಮ್ಮ ನಮ್ಮ ಗಂಡ ಮನ್ಯಾಗ ರೀ.
ಎಲ್ಲಿ ಇಲ್ಲಿಗೆ ಈ ಊರಿಗೆ ಬಂದಾಗ?
ಹ್ಞೂ
ಹಾಂ,
ನಮ್ಮ ನಾವು ಹಂಗೆ ಹಿಂಗೆ ಬೆಳೀತಾ ಬೆಳೀತಾ ಬಂದೀವಿ ರೀ. ಈಗ ಏನು ತೊಗೊಂಬಂದು ತಿನ್ಬ
ಎಲ್ಲ ಅವಾಗಿನ ಕಾಲ ಎಲ್ಲ ಕಷ್ಟ ಇತ್ತು ಬಿಡ್ರಿ. ನಾವೆಲ್ಲ ಸಣ್ಣ ಸಣ್ಣವ್ರು ಇದ್ದಾಗೆಲ್ಲ ಬರೀ ಮೂರು ಮೂರು ರೂಪಾಯಿ ಕೂಲಿ ಮಾಡ್ಯಾವ್ರಿ ನಾವು.
ಈಗೆಲ್ಲ ಐತ್ರಿ, ಉಣ್ಣಾಕ ಬಾಯಿಲ್ಲ, ಹಂಗಾಗೈತೆ ರೀ ಈಗ ನಮ್ಮ ಜೀವನ.
ಮೂರು ರೂಪಾಯಿ ಮೂರು ರೂಪಾಯಿ ಹೋಗಿ ಹೊಲದಲ್ಲಿ ಹತ್ತಿ ಬಿಡ್ಸಿ ಬಂದವು ಬೆಳಗ್ಗಿಂದ ಹಿಡ್ದು ಸಂಜೆ ಮಟ ಆರು ಗಂಟೆ ಮಟ.
ಬರೀ ಮೂರು ರೂಪಾಯಿಗೆ
ಸಣ್ಣರಿದ್ದ ಮೂರು ರೂಪಾಯಿ ರೀ, ಬರೀ ಮೂರು ರೂಪಾಯಿ.
ನಮ್ಮ ಸ್ವಾಮಿಯರು ಬರೇ ಹನ್ನೆರಡು ಹನ್ ಹನ್ನೆರಡು ಅಣೆ ಅಂತ್ರಿ ಅವಾಗ.
ಹ್ಮ್.
ಹನ್ನೆರಡು ಅಣೆಗೆ ಹೋಗಿ ಹಣ್ಣು ಬಿಡ್ಸಾರಂತ್ರಿ. ನಮ್ಮ ಸ್ವಾಮಿಯರು ಭಾಳ ಕಷ್ಟಪಟ್ಟಾರೆ ರೀ. ನಾವು ಕಷ್ಟಪಟ್ಟು
ನಮ್ಮ ಇವತ್ತು ನೂರು ರೂಪಾಯಿಗೆ ಏನು ಬರಲ್ಲಮ್ಮ.
ಹ್ಞೂ
ಇವತ್ತಿನ ಕಾಲ
ಚಿಕ್ಕ ಹುಡುಗ ಚಾಕ್ಲೇಟಿಗೆ ಕೇಳಿದ್ರೆ ಹತ್ತು ರೂಪಾಯಿ ಕೇಳ್ತಾನೆ ಈಗ.
ಸಣ್ಣ ಹ್ಞೂ ಎಲ್ಲ ಅವಾಗೆಲ್ಲ ಸಣ್ಣ ಸಣ್ಣವ್ರು ಇದ್ದಂಗನ ನಾವು ಹೊಲ್ದಾಗ ಎಲ್ಲ ಕೆಲಸ ಮಾಡಿ ನೋಡ್ತಿದ್ದೇವೆ ನೋಡಿರಿ.
ಹ್ಮ್.
ಇಲ್ಲ ಸಾಲಿಲ್ಲ, ಏನೂ ಇಲ್ಲ ರೀ. ಸಾಲಿ ಓದಲಿಲ್ಲ ನಾವು, ಓದಿಲ್ಲ ರೀ ನಾವು.
ನೀವು ಓದಿಲ್ಲಮ್ಮ? ಇಲ್ಲ, ಸಾಲಿ ಓದಿಲ್ಲ ಅಂತಂದ್ರೂ
ಸಾಲಿ ಮೆಟ್ಲ ಹತ್ತಿಲ್ಲ ರೀ. ಮತ್ತು ಅದ್ರಾಗೆಲ್ಲ ಏನು ರೀ, ಸಣ್ಣವಳಿದ್ದ.
ಅದು ಸಾಲಿ ಮೆಟ್ಲತ್ತಿಲ್ಲ ಅಂದ್ರೆ ದುಡ್ಡನ್ನ ಹೆಂಗ್ ಮೇಂಟೈನ್ ಮಾಡ್ಬೇಕು, ಹೆಂಗ್ ವ್ಯವಹಾರ ಮಾಡ್ಬೇಕು ಅನ್ನೋ ಕಲ್ತೀರಲ್ಲ ನೀವು.
ಹ್ಞೂ ಹ್ಞೂ ಸರಿ. ನಿನ್ನ ಲೆಕ್ಕ ಪಕ್ಕ ಬರಲ್ಲ ರೀ, ನಿಮ್ಮ ಅಂಥವ್ರ ಕೂಟ ಲೆಕ್ಕ ಮಾಡ್ಸೋದು ರೀ.
ಹ್ಮ್.
ಅವರು ರೊಕ್ಕ ಇಸ್ಕಂದರ್ ಕುಟಾಗ ಲೆಕ್ಕ ಮಾಡಿಸಿ ಇಷ್ಟು ಬರ್ತದೆ ತಿಂಗಳಿಗೆ ಅಂತ ಹೇಳ್ತಾರೆ ಅವ್ರು.
ಹ್ಮ್.
ಅಷ್ಟು ಕಟ್ಕ್ಯಂತ ಹೋಗ್ತೇವೆ ನಾವು ತಿಂಗಳ ತಿಂಗಳ.
ಆರಾಮನ್ರಿ, ಕಷ್ಟ ಇದ್ದ ಇರ್ತಾವೆ ಬಿಡ್ರಿ ಸರ, ಭಾಳ ಕಷ್ಟ ಇರ್ತಾವೆ ರೀ.
ಕಷ್ಟ ಏನಾರ ಕಷ್ಟ ಭಾಳ ಕಷ್ಟ ರೀ, ಏನೋ ಹಾಂ ಕಷ್ಟ ಮಾಡ್ಕ್ಯಂತನ ಬಂದವ್ರಿ ನಾವು ಯಾವಾಗ್ಲೂ.
ಆದ್ರೆ ಮತ್ತು ಅದಕ್ಕೆ ತಕ್ಕಂಗೆ ಫಲಾನು ಸಿಗ್ತೈತೆ ರೀ. ಕಷ್ಟಪಟ್ರೆ ಅಲ್ರಿ ಫಲ ಸಿಗೋದು. ಹ್ಞೂ.
ಸುಖದಿಲ್ಲೇ ಬಂದಿಲ್ಲ ನೋಡಿರಿ. ತಾಯಿ ಮನೆಯಲ್ಲಿ ಸುಖ ಕಷ್ಟ ಮಾಡಿ ಬಂದವಿ, ಇಲ್ಲಿ ಗಂಡು ಮನೆಯಲ್ಲೇ ಕಷ್ಟ ಮಾಡಿ ಮಾಡ್ತಾಯಿದಾವ್ರಿ.
ಹ್ಮ್. ಅಲ್ಲಿ ಕಷ್ಟಪಟ್ರಿ, ಇಲ್ಲೇ ಕಷ್ಟಪಟ್ರಿ.
ಹ್ಞೂ ನಮ್ಮ ಯಜಮಾನ್ರಿದ್ದಾಗ ಏನು ಯಾತ್ಕೂ ಹೋಗೋದಿಲ್ಲ ರೀ, ಮನ್ಯಾಗ ಅಷ್ಟೇ ವರ್ಕ್ ಮಾಡ್ತಿದ್ದೀವಿ, ಮನೆ ಕೆಲಸ ಅಷ್ಟೇ.
ಹ್ಮ್. ಹ್ಮ್.
ಮತ್ತು ಅವರೆಲ್ಲ ತೀರ್ಕಂದಿಂದ್ರಿ ಎಲ್ಲ ಕೆಲ್ಸಕ್ಕೆ ಹೊಂಟಿರೋದು ನಾವು ಹೊರ್ಗೆ.
ಅಂದ್ರ ಅಜ್ಜರ ಇರತನ ಏನು ಕೆಲಸ ಮಾಡ್ತಿರ್ಲಿಲ್ಲ.
ಏನು ಕೆಲಸ ಮಾಡ್ತಿದ್ದಿಲ್ಲ ರೀ. ಇಷ್ಟೆಲ್ಲ ಚಾಲ್ತಿನೂ ಇದ್ದಿಲ್ಲ, ಗೊತ್ತೂ ಇದ್ದಿಲ್ಲ ರೀ, ಹೊರಗಿಂದ ವಾತಾವರಣ ಗೊತ್ತಿದ್ದಿಲ್ಲ.
ಹೊರಗಿನ ಪ್ರಪಂಚ ಅನ್ನೋದೇನ ಗೊತ್ತಿದ್ದಿಲ್ಲ.
ಅವರೆಲ್ಲ ತೀರ್ಕಂದ್ಮೇಲೆ ಎಲ್ಲ ನಮ್ಮಂಥ ಹೆಣ್ಮಕ್ಳು ಕುಟಾಗ ಜೊತೆ ಜೊತೆ ಕೆಲಸ ಮಾಡ್ತಾವಲ್ಲ ರೀ ನಾವು, ಅವರೆಲ್ಲ ಮಾತಾಡಿ ಹೇಳಿ ಹಿಂಗೆ ಮಾಡು ಹಿಂಗೆ ಮಾಡು ಅಂತ ಒಬ್ರಿಗೊಬ್ರು ಹೇಳ್ಕೊಟ್ಟಿಂದನ ಇಷ್ಟು ಚಾಲ್ತಿ ಆಗಿರೋದು ರೀ ನಾವು.
ಹ್ಮ್. ನಾಲ್ಕು ಮಕ್ಕಳು ಮದ್ವೆ ಮಾಡಿದ್ದು ನೀವ, ಅಜ್ಜರ್ ಇದ್ದಿಲ್ಲ ಅವಾಗ ಅಲ್ಲೇ.
ಹ್ಞೂ ಇಲ್ರಿ, ಸಣ್ಣ ಸಣ್ಣವ್ರೇನ್ರಿ, ಏಳು ಏಳು ತಿಂಗಳು, ಎರಡು ವರ್ಷ ಮೂರು ವರ್ಷ ಇದ್ದಂಗನ ತೀರ್ಕ್ಯಂದ್ರಿ. ಸಣ್ಣವಳು ಏನು ಏಳು ತಿಂಗ್ಳಕ್ಕಿದ್ಲು ರೀ ಅವಾಗ ತೀರ್ಕಂದ್ರಿ.
ಹ್ಮ್.
ನಾವು ಎಲ್ಲ ಇಪ್ಪತ್ತೈದು ವರ್ಷ ಆತು ರೀ ತೀರ್ಕಂದು.
ಯುವಕರು ಅಂದ್ರೆ ನಮ್ಮಂಥವ್ರು ನಮಗೆ ಯಾಕೆ ದುಡ್ಡು ಉಳ್ಸಕ್ ಆಗ್ತಿಲ್ಲ ಮಗದ?
ಹ್ಞೂ ನೀವು ಯೋಚನೆ ಮಾಡಕ್ರಿ, ನೀವು ಯೋಚನೆ ಮಾಡಕ್ಕು, ಖರ್ಚು ಕಮ್ಮಿ ಮಾಡ್ಬೇಕು.
ಅಲ್ಲ, ಅದ ಹೇಳ್ಕೊಡ್ರಿ ಅಂತ ನಾವು ನಿಮ್ಮನ್ನ ಕೇಳ್ತಾ ಇರೋದು, ಹೆಂಗ್ ಉಳ್ಸೋದು ಅಂತ. ಜೀರಿಗೆ ಡಬ್ಬೆಗೆ ಹಾಕ್ಬೇಕು, ಸಾಸ್ವಿ ಡಬ್ಬೆಗೆ ಹಾಕಿ ಹಾಕ್ಬೇಕು, ಏನು ಉಪ್ಪಿನ ಡಬ್ಬೆಗೆ ಹಾಕಿದ್ರೆ ಡಬಲ್ ಆಗತ್ತಾ?
ಖರ್ಚು ಯಾವ ಡಬ್ಬೆ ಉಪ್ಪಿನ ಡಬ್ಬ್ಯಾಗ ಹಾಕಿದ್ರೆ ನೀರಾಗಿ ಹೋಗತ್ರಿ. ಉಪ್ಪಿನ ಡಬ್ಬ್ಯಾಗ ಹೆಂಗಿರ್ತತ್ರಿ ರೊಕ್ಕ?
ಮತ್ತೆ ಅದನ್ನ ಹೇಳ್ರಲ್ಲ ನಮ್ಗೀಗ.
ಯಾವ ಡಬ್ಗಳಾಗ ಹಾಕಂಗಿಲ್ಲ ನೋಡ್ರಿ. ಹಿಂಗ್ ಬ ಹಿಂಗ್ ತರದು, ಹಿಂಗ್ ಹೋಗೋದು, ಅಲ್ಲಿ ಕಂತ್ ಕಟ್ಟೋದ್ರಿ.
ಹಾ. ಈಗ ಯಾಕಂದ್ರ ಈಗ ನನ್ನ ಹೆಂಡತಿ ಕೈಯಾಗ ಮೊನ್ನೆ ಸಾವಿರ ರೂಪಾಯಿ ಕೊಟ್ಟಿದ್ನಮ್ಮ, ಒಳ್ಳೆ ಕೇಳಿದ್ರೆ ಇಲ್ಲ ಅಲ್ಲೇ ಖಾಲಿ ಆಯ್ತು ಅಂತಂದ್ರು.
ಹ್ಞೂ ಹ್ಞೂ ರೀ.
ಮತ್ತೆ ಅಂಥವ್ರಿಗೆಲ್ಲ ಹೇಳ್ರಿ, ಹೆಂಗ್ ಉಳಿಸ್ಬೇಕು ಅನ್ನೋದು ಹೇಳ್ರಲ್ಲ.
ಮತ್ತೆ ಸಿಟಿ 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 ಒಳಗೆ ಎಷ್ಟು ರೊಕ್ಕ ಇದ್ರೂ ಸಾಲದ್ರಿ. ಮತ್ತೆ ಸಿಟಿ ಒಳಗೆ ಉಳ್ಸಕ್ ಆಕತ್ರೆ ಏನೋ.
ಹಾ.
ಮತ್ತೆ ಅದು ಇಲ್ಲಿ ದಿನ ಕೊಡ್ತಾರ್ರಿ, ನಾವು ಅಲ್ಲಿ ಕಂತು ಕಟ್ಕೊಂತ ಹೋಕವ್ರಿ. ದಿನ ಕೊಟ್ಟವ್ ಇವರು, ಮನ್ಯಾಗ ಇಟ್ಕೊಂಡ್ ಕಟ್ತೇವಿ ಅಂದ್ರೆ ಆಗತ್ತೆ.
ಹ್ಮ್. ಹಾ. ಹಾ.
ಅದನ್ನ ಹೇಳೋದೇನು ರೀ, ಮತ್ತು ಇಲ್ಲಿ ಇವ್ರು ದಿನ ಕೊಡ್ತಾರೆ, ದಿನ ಖರ್ಚು ಮಾಡಿದ್ರೆ ಉಳಿಯಲ್ಲ ಅನ್ನೋದ್ರಿ. ಮತ್ತು ಅವನ್ನ ಅಷ್ಟೇ ಸ್ವಲ್ಪ ಸ್ವಲ್ಪ ಉಳ್ಸ್ಕೊಂತ ಉಳ್ಸ್ಕೊಂತ ಹೋಗಿ ಮತ್ತೆ ಕಂತು ಕಟ್ತಾರೆ.
ಹ್ಞೂ.
ಸಂಘ ಮಾಡ್ಕ್ಯಂದವಲ್ಲ ರೀ, ಸಂಘಕ್ಕೆ ಕಟ್ತಾರೆ.
ಅಂದ್ರೆ ಎಲ್ಲಾದ್ರೂ ಉಳಿತಾಯ ಮಾಡ್ಬೇಕು ಒಟ್ಟು ಹೆಣ್ಮಕ್ಳು ಆದವರು.
ಹ್ಞೂ
ಸುಮ್ಮನೆ ದುಡ್ಡು ಕೊಟ್ಟಾರ ಗಂಡ ಗಂಡು ಮಕ್ಳು ಅಂದ ತಕ್ಷಣ ಖರ್ಚು ಮಾಡೋದಲ್ಲ.
ಹ್ಞೂ ನಾವು ಹೆಣ್ಮಕ್ಳ ಕೈಯಾಗ ಇರ್ತೈತೆ ರೀ ಅದು. ಗಂಡು ಮಕ್ಕಳು ದುಡ್ಡು ಕೊಟ್ರೆ ನಾವು ಉಳ್ಸ್ಕೊಂತ ಬರ್ಬೇಕು. ಇದಕ್ಕೆ ಇಷ್ಟು ಆತು, ಇದಕ್ಕೆ ಇಷ್ಟು ಆತು, ಇದಕ್ಕೆ ಇಷ್ಟು ಕೊಟ್ಟೆ ಅಂತ ಲೆಕ್ಕ ಇರ್ತೈತೆ ರೀ.
ಹ್ಞೂ.
ಸಿಲಿಂಡ್ರ್ ತರಿಸಿದ್ವಿ, ಇದಕ್ಕೆ ಇಷ್ಟು ಖರ್ಚಾತು, ರೇಷನ್ ತಂದೀವಿ ರೀ.
ಅಂದ್ರೆ ಎಲ್ಲದಕ್ಕೂ ಹೆಣ್ಮಕ್ಳು ಲೆಕ್ಕ ಇಡಬೇಕು.
ಹ್ಞೂ ಎಲ್ಲದಕ್ಕೂ ಲೆಕ್ಕ ಇಡ್ಬೇಕು ರೀ.
ಲೆಕ್ಕ ಇಟ್ರೆ ರೀ ಅದು ಮುಂದೆ ಉದ್ಧಾರ ಆಗೋದು. ಅಂದ್ರೆ ಇದು ನಾವು ಶಾಪಿಂಗ್ ಹೋದೆ, ಹಿಂಗೆ ಪೇಟ್ಯಾಗ ಹೋದೆ, ಮಜಾ
ಹ್ಞೂ
ಎಲ್ಲಿ ಹಂಗೆ ಏನು ಇದು ಮಾಡಲ್ಲ ರೀ.
ಮಾಡಿ ಹಂಗೇನು ಇಲ್ಲ ರೀ ನಾವು.
ಎಲ್ಲೆಲ್ಲಿ ಹೋಗಲ್ಲ ನೋಡಿರಿ. ಹೋದರೆ ಏನೋ ತರಕಾರಿ ತಂದ್ವಿನ, ನಮಗೆ ಬೇಕಾಗಿದ್ದ ಸಾಮಾನು ತರಕಾರಿ ತಂದ್ವಿನ, ಕಿರಾಣಿ ಅಲ್ಲೇ ಮನೆ ತಲ ತಗೊಂತವ್ರೆ.
ಹ್ಞೂ
ಅವ್ರಿಗೆ ನಮ್ಮ ಕೈಯಾಗ ಯಾವಾಗ ದುಡ್ಡು ಸಾಧ್ಯ ಆಕತ್ತ ಅವಾಗ ಕಟ್ತೇವೆ. ಉದ್ರಿ ತರ್ತೇವೆ, ರೋಕಡಿ ತರಲ್ಲ ರೀ ರೊಕ್ಕ ಕೊಟ್ಟು ಉದ್ರಿ.
ಹ್ಞೂ. ಒಟ್ಟು ಯಾವಾಗ ಆಗುತ್ತೋ ಅವಾಗ ಕೊಡ್ತೀರಿ.
ಹ್ಞೂ ಯಾವಾಗ ಆಕತ್ತ ಅವಾಗ ಕೊಡ್ತೇವೆ ರೀ. ಹಂಗೆ ಕೇಳೋದಿಲ್ಲ ಅವರು, ಕೊಡ್ತತ್ ಬಿಡು ಅಮ್ಮ ಅಂತಾರೆ.
ಹ್ಞೂ
ನಿನಗೇನು ಬೇಕೋ ಒಯ್ಯಿ ಅಂತಾರೆ.
ವ್ಯವಹಾರ ಕರೆಕ್ಟ್ ಇಟ್ಕೊಂಡಿರ್ತಾರಲ್ಲ ರೀ.
ಒಟ್ಟು ಯಾವುದು ಐದು ಪೈಸೆ ಇಟ್ಕೊಳಲ್ಲ ರೀ. ಎಲ್ಲ ಅಲ್ಲಲ್ಲಿ ಇಸ್ಕೊಂಡಿರ್ತೇವೆ, ಅಲ್ಲಲ್ಲಿ ಕರೆಕ್ಟಾಗಿ ಕೊಟ್ಬಿಡ್ತೇವೆ.
ಹ್ಞೂ.
ಲೆಕ್ಕ ತಿರ್ಗಾ ಮುರ್ಗಾ ಇಲ್ಲ ರೀ, ಕರೆಕ್ಟಾಗಿ ಲೆಕ್ಕ ಕೊಡ್ತೇವೆ ನಾವು. ಇನ್ನೊಂದು ಸರಿ ಕೊಡಂಗಿರ್ಬೇಕು ರೀ ಅವ್ರು, ಹೌದ್ರಿ? ಏ ಬಾ ಅಂತ ಅಂದೆ, ಹೋಗಮ್ಮ ನಿನ್ನ ಲೆಕ್ಕ ಸರಿ ಇಲ್ಲ, ನಾವು ಕೊಡೋದಿಲ್ಲ ಅಂದು ಅಂತಾರೆ ರೀ.
ಹೌದು. ಇವತ್ತಿನ ಕಾಲಮಾನದಲ್ಲಿ ನಮ್ಮಂಥ ಯುವಕರು ಒಂದು ರೂಪಾಯಿ ಉಳ್ಸೋಕ್ಕೂ, ಮಂತ್ ಎಂಡಲ್ಲಿ ಒಂದು ರೂಪಾಯಿ ಉಳ್ಸೋಕ್ಕೂ ಒದ್ದಾಡ್ತಿರ್ತೀವಿ. ಅಂಥದ್ರಲ್ಲಿ ನಮ್ಮ ಕಲಾವತಿ ಅಮ್ಮವರು ಈ ಬಸವೇಶ್ವರ ಖಾನಾವಳಿಲಿ ರೊಟ್ಟಿ ಮಾಡ್ತಾರೆ. ರೊಟ್ಟಿ ಮಾಡಿ ನಾಲ್ಕು ಜನ ಹೆಣ್ಮಕ್ಳನ್ನ ಮದುವೆ ಮಾಡಿ ಕೊಟ್ಟಿದ್ದಲ್ಲದೆ ಈಗ ಆರಾಮಾಗಿ ಜೀವನ ನಡೆಸ್ತಾ ಇದ್ದಾರೆ ಅಂತ ಜೀವನದ ಪಾಠ ಹೇಳಿದ್ರು ನನಗೆ. ನಿಜವಾಗ್ಲೂ ನಮ್ಮಂಥ ಯುವಕರಿಗೆ ಇವರೆಲ್ಲ ಸ್ಫೂರ್ತಿ. ಇವತ್ತು ನಾವು ಎಷ್ಟೋ ಕೆಲಸ ಮಾಡಿದ್ರೂ ದುಡ್ಡು ಉಳಿಸೋದಿರಲಿ, ಮತ್ತೆ ಮಂತ್ ಎಂಡಲ್ಲಿ ಸಾಲ ಮಾಡ್ತಿರ್ತೀವಿ. ಆದರೆ ಸಾಲ ಇಲ್ಲದೆ ಜೀವನನ ಯಾವ ರೀತಿ ನಿರ್ವಹಣೆ ಮಾಡ್ಬೇಕನ್ನೋದು ತುಂಬ ಚೆನ್ನಾಗಿ ಕಲ್ತ್ಕೊಂಡಿದ್ದಾರೆ ಅವರು. ವಿದ್ಯೆ ಕಲ್ತಿಲ್ಲದೆ ಇರ್ಬೋದು, ಬಟ್ ಜೀವನ ಕಲ್ತಿದಾರಲ್ಲ, ಅದು ಅದ್ಭುತ.